ನಮಸ್ಕಾರ ಬಂಧುಗಳೇ. ಮದುವೆಯ ನಿಶ್ಚಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದ ಹಿರಿಯ ಜೀವಿಗಳು. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ilkal ದ ಅಮ್ಮ ಸೇವಾಶ್ರಮಕ್ಕೆ ಶ್ರೀಮತಿ ಶಾಂತಮ್ಮ ಜಾಲಗಾರ್ ಅವರು ತಮ್ಮ ಕುಟುಂಬ ಪರಿವಾರದ ಸಮೇತ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದ್ದರು. ಶ್ರೀಮತಿ ಶಾಂತಮ್ಮ ಜಾಲಗಾರ್ ಅವರು ತಮ್ಮ ಸುಪುತ್ರ ರಮೇಶ್ ಅವರ ಮದುವೆಯ ನಿಶ್ಚಯ ಕಾರ್ಯಕ್ರಮಕ್ಕೆ ಆಶ್ರಮದ ಹಿರಿಯ ಜೀವಿಗಳಿಗೆ ಆಹ್ವಾನ ನೀಡಿದರು. ಅದರಂತೆ ನಿಶ್ಚಯ ಕಾರ್ಯಕ್ರಮಕ್ಕೆ ಆಶ್ರಮದ ಹಿರಿಯ ಜೀವಿಗಳು ಶ್ರೀಮತಿ ಶಾಂತಮ್ಮ ಜಾಲಗಾರ್ ಅವರ ಮನೆಗೆ ತೆರಳಿದರು. ಮದುವೆಯ ನಿಶ್ಚಯ ಕಾರ್ಯಕ್ರಮದಲ್ಲಿ ಎಲ್ಲ ಆಶ್ರಮದ ಹಿರಿಯ ಜೀವಿಗಳು ಅತ್ಯಂತ ಲವಲವಿಕೆಯಿಂದ ಭಾಗವಹಿಸಿದರು. ಅದರಂತೆ ಶ್ರೀಮತಿ ಶಾಂತಮ್ಮ ಜಾಲಗಾರ್ ಕುಟುಂಬ ಪರಿವಾರದವರು ಕೂಡ ಎಲ್ಲ ಆಶ್ರಮದ ಹಿರಿಯ ಜೀವಿಗಳಿಗೆ ಯಾವುದೇ ರೀತಿಯ ಕುಂದುಕೊರತೆಯಾಗದಂತೆ ಅವರ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸಿದ್ದು ವಿಶೇಷವಾಗಿ ಕಂಡುಬಂತು. ಮದುವೆಯ ನಿಶ್ಚಯ ಕಾರ್ಯಕ್ರಮದ ಪ್ರಯುಕ್ತ ವಿಶೇಷ ಭೋಜನದ ವ್ಯವಸ್ಥೆ ಮಾಡಿದ್ದರು. ಆಶ್ರಮದ ಹಿರಿಯ ಜೀವಿಗಳು ಕೂಡ ವಿಶೇಷ ಭೋಜನವನ್ನು ಸವಿದರು. ನಿಶ್ಚಯ ಕಾರ್ಯಕ್ರಮದಲ್ಲಿ ಆಶ್ರಮದ ಹಿರಿಯ ಜೀವಿಗಳು ಹಾಗೂ ಜಾಲ್ಗರ್ ಕುಟುಂಬ ಪರಿವಾರದವರು ಹಾಗೂ ಬಂಧು ಬಳಗ, ಆಪ್ತ ಮಿತ್ರರು ಸೇರಿದಂತೆ ನಗರದ ಗುರು ಹಿರಿಯರು ಭಾಗವಹಿಸಿದ್ದರು. ನಿಶ್ಚಯ ಕಾರ್ಯಕ್ರಮಕ್ಕೆ ಆಶ್ರಮದ ಹಿರಿಯ ಜೀವಿಗಳನ್ನು ಆಹ್ವಾನಿಸಿ ಅವರನ್ನು ಗೌರವಪೂರ್ವಕವಾಗಿ ಸ್ವಾಗತಿಸಿಕೊಂಡ ಶ್ರೀಮತಿ ಶಾಂತಮ್ಮ ಜಾಲಗಾರ್ ಕುಟುಂಬ ಪರಿವಾರದವರಿಗೆ ಸುರಕ್ಷಾ ಸೇವಾ ಸಂಸ್ಥೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.